Savadatti Yallamma ದೇವಸ್ಥಾನದಲ್ಲಿ ಶುಚಿತ್ವವನ್ನು ಕಾಪಾಡಿಲ್ಲ, ಅನರ್ಮಲ್ಯ ಹೆಚ್ಚಾಗಿದೆ. ಸ್ವಚ್ಛತೆ ಕಾಪಾಡದ ಅಧಿಕಾರಿಗಳ ವಿರುದ್ಧ ಶಾಸಕರು ಗರಂ ಆಗಿದ್ದಾರೆ. ಸವದತ್ತಿ ಯಲ್ಲಮ್ಮ ದೇವಸ್ಥಾನದ ಆವರಣದಲ್ಲಿ ಶುಚಿತ್ವವನ್ನು ಕಾಪಾಡೋದಕ್ಕೆ ಅದೇನು ಸಮಸ್ಯೆ? ಸ್ವಚ್ಛತೆ ಕಾಪಾಡದ ಅಧಿಕಾರಿಗಳ ವಿರುದ್ಧ ಶಾಸಕರು ಗರಂ ಆಗಿದ್ದಾರೆ. ಸವದತ್ತಿ ಶಾಸಕ ವಿಶ್ವಾಸ್ ವೈದ್ಯರಿಂದ ಅಧಿಕಾರಿಗಳಿಗೆ ಕ್ಲಾಸ್. ಯಲ್ಲಮ್ಮನ ದೇವಸ್ಥಾನಕ್ಕೆ ದಿಢೀರಂತ ಶಾಸಕರು ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದಾಗ ಅಲ್ಲಿರುವಂತಹ ಅಸ್ವಚ್ಛತೆಯನ್ನು ಕಂಡು ಅಧಿಕಾರಿಗಳಿಗೆ ಸರಿಯಾಗಿ ಕ್ಲಾಸ್ ತಗೊಂಡಿದ್ದಾರೆ. ವರ್ಷವಿಡೀ ನಡೆಯುತ್ತೆ yellamma devi ಜಾತ್ರೆ. ವಿವಿಧ ರಾಜ್ಯಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾನೆ ಇರ್ತಾರೆ. ಈ ರೀತಿ ಅಶುಚಿತ್ವ ಅನ್ನೋದಿದ್ರೆ ದೇವಸ್ಥಾನಕ್ಕೆ ಬರುವಂತಹ ಭಕ್ತರಿಗೆ ತೊಂದರೆ ಆಗೋದಿಲ್ವಾ ಅಂತ ಇಲ್ಲಿ ಪ್ರಶ್ನೆ ಮಾಡಿದ್ದಾರೆ ಶಾಸಕರು.
ಮೂರ್ ದಿನ ಮೂರ್ ದಿನ ಪಕ್ಕ ಇವತ್ತು ಮಂಗಳವಾರ, ಇವತ್ತು ಬರುತ್ತೆ.
ಪೇಮೆಂಟ್ ತಗೋತಿರಲ್ಲ, ಕೆಲಸ ಮಾಡೋದಕ್ಕೆ ಏನು ಸಮಸ್ಯೆ ಅಂತ ನೇರ ನೇರ ಪ್ರಶ್ನೆಯನ್ನು ಕೇಳಿದ್ದಾರೆ ಶಾಸಕರು. ಎಲ್ಲೆಂದರಲ್ಲಿ ಕಸ ಚೆಲ್ಲಲಾಗಿದೆ. ಸರಿಯಾದ ಚರಂಡಿ ವ್ಯವಸ್ಥೆ ಇಲ್ಲದೆ ಭಕ್ತಾದಿಗಳ ಪರದಾಟ ಮುಂದುವರೆದಿದೆ. ತತ್ಕ್ಷಣವೇ ಸರಿಯಾದಂಥ ಕ್ರಮಗಳನ್ನು ಅನುಸರಿಸಬೇಕು ಅಂತ ಶಾಸಕರು ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ್ದಾರೆ.
ಬಂದ್ ನೋಡಿದ್ರೆ ಏನಾಗೈತ್ರಿ? ಇವಾಗ ಏನ್ ಮಾಡ್ತೀರಿ? ಯಾವ್ದಾದ್ರು ಸ್ಯಾನಿಟರಿ ಇಲ್ಲ, ಸ್ಯಾನಿಟರಿ ಯಾವ್ದ ಇಲ್ಲ. ಮತ್ ನೇಮಕ ಯಾಕೆ ಮಾಡಿಲ್ಲ ದಿವಸ? ಏನಿದ್ ಬಾಡಿ ಹಿಂದೆ ಏನ್ ಮಾಡ್ರ ಬಾಡಿ ಅವ್ರ? ನೋಡ್ರಪ್ಪ, ನೀವು ಗೈಡ್ ಮಾಡಕ್ ಬರಲ್ಲ, ನೀವು ಬೀಂಗ್ ಆಫೀಸರ್ ಪಗಾರ ತೊಂತಿಲ್ಲ ಇಲ್ಲಿ. ಏನು ಇಂಥ ಪವಿತ್ರ ಜಾಗ ಕೋಟಿಗಂತ ಜನ ಬರೋದಿಲ್ಲ, ಇಲ್ಲಿ ಎಲ್ಲ ಹೊಲಸು ಮಾಡ್ತಾರಂದ್ರ ಮಾಡಕೈತಿ ನೀವು. ಯಾವಾಗ ಮಾಡ ಯಾವಾಗ ಮಾಡ್ತೀರಿ ಹೇಳಂಗಿಲ್ಲ, ಡೆಡ್ ಲೈನ್ ಕೊಡು. ಮೂರ್ ದಿನ ಮೂರ್ ದಿನ ಪಕ್ಕ. ಇವತ್ತು ಮಂಗಳವಾರ, ಇವತ್ತು ಯಾವಾಗ ಬರುತ್ತೆ? ಕೇಳೋರ್ನ ಕರಿ, ಕೇಳ. ಇದು ಯಾರಂದ್ರೆ ನಾಲ್ಕು ದಿವಸ ಆಗೋದಾಗ ಡೆಡ್ ಲೈನ್ ಮುಗಿಸ್ಬೇಕು, ನಾಲ್ಕು ದಿವಸ.
ನಾಳೆಂತ್ರ ಜಾತ್ರೆ ಫುಲ್ ಅಂದ್ರೆ ಅಡ್ಡಾಡ
ಎರಡು ದಿನದ ಹೆಂಗಾಗೈತಿ ನೀನು ಹೆಂಗ ಮತ್ತೆ ಅದಕ್ಕೆ ಕ್ಯೂರಿಂಗ್ ಮಾಡ್ಬೇಕೆಲ್ಲ ಮಾಡ್ಬೇಕು ಎರಡು ದಿವಸ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.